ಇದ ಎಂತ
ಮಣಿಕಂತಾಳೆ ಅಂದ್ರೆ
ಎಂತ ಮಾಡ್ದಾಳ ಅಜ್ಜಿ ನೀವೇ ಇದ್ದಲ್ಲ?
ಅಯ್ಯೋ ಟಾಟಾ ರಾಮಚಂದ್ರ ಖುಷಿ ಟಾಟಾ.
ಬೇಬಿ ಏನ್ ಮಾಡ್ತಿದ್ದೀರಾ?
ಹ್ಮ್ ಡೆಕೋರೇಷನ್
ಸೊ ಡೆಕೋರೇಷನ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. So lavender colour balloon, golden colour balloon ಹಾಕಿ ಕಾಂಬಿನೇಷನ್ ತೆಗೆಯೋಣ ಅಂತ ಅನ್ಕೊಂಡಿದೀವಿ. ಹಾಗೆ ಇನ್ನೊಂದು ಕಲರ್ ಇದೆ, ಸ್ಕೈ ಬ್ಲೂ. ಸೊ ಡೆಕೋರೇಷನ್ ಯಾವ ಥರ ಮಾಡ್ತೀವಿ ಅಂತ ನಿಮ್ಗೆ ತೋರಿಸ್ತೀನಿ. ಹಾಗೆ ಕೇಕ್ ಎಲ್ಲ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ. ಬೇಸಿಕಲಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತಾನು ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ.
ಬಲೂನ್ ಆಲ್ಮೋಸ್ಟ್ ಆಗಿದೆ.
ಬಲೂನ್ ಆಲ್ಮೋಸ್ಟ್, ನಾನು ಮಾತಾಡುವಾಗ ನೀವು ಬಲೂನ್ ಊದೋದು, ನನ್ನ ವಯಸ್ಸು ಅಷ್ಟು ಕಕ್ಕರವಾಗಿದೆಯಾ? ಸೊ ಬಲೂನ್ ಎಲ್ಲ ಊದಿ ಆಗ್ತಾ ಬಂತು. ಸೊ ನಾನು ಒಂದು ಫ್ಯೂ ಸೆಟಪ್ ಮಾಡ್ತಾ ಇದ್ದೀನಿ, ನೋಡೋಣ ಯಾವ ಥರ ಡೆಕೋರೇಷನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ ಯಾವ ಥರ ಮಾಡ್ಬೋದು ಅಂತ. ಸೊ ಫಸ್ಟು ಪ್ಲ್ಯಾನ್ ಇದ್ದಿದ್ದು ನಮ್ಮದು ಈ ಸೈಡ್, ಈ ಗೋಡೆಯಲ್ಲಿ ಈ ಗೋಡೆಯಲ್ಲಿ ಮಾಡೋಣ ಅಂತ. ಬಟ್ ಇವಾಗ ಪ್ಲ್ಯಾನ್ ಮಾಡ್ತಾ ಇರೋದು ಈ ಗೋಡೆ. ಹಾಂ,
ಅಲ್ಲ ಬೇಬಿ, ಈ ಗೋಡೆಯಲ್ಲಿ ಮಾಡಿದ್ರೆ ಆಗ್ಲಿಲ್ಲ, ಸ್ವಿಚ್ ಎಲ್ಲ ಇತ್ತಲ್ಲ, ಅದು ಲೈಟ್ ಎಲ್ಲ ಇದೆ.
ಎಲ್ಲ
ಇದು ಡೆಕೋರೇಷನ್ ಎಲ್ ಇ ಡಿ light ಬರುತ್ತೆ.
ಹೌದಾ?
ಹ್ಮ್
ಓ, ಹಂಗಾದ್ರೆ ಇದೇ ಗೋಡೆಯಲ್ಲಿ ಮಾಡ್ಬೇಕಾಗತ್ತೆ. ಹ್ಮ್ ಪ್ಲಾನ್ ಬಿ ಕ್ಯಾನ್ಸಲ್, ಈ ಗೋಡೆ ಕ್ಯಾನ್ಸಲ್ ಆಗಿದೆ, ಪ್ಲಾನ್ ಎ ಎಕ್ಸಿಕ್ಯೂಟ್ ಮಾಡ್ಬೇಕಾಗತ್ತೆ. ದೇವಸ್ಥಾನಕ್ಕೆ ಹೊರಡಕ್ ದೇವಸ್ಥಾನಕ್ಕೆ ಹೋಗಕ್ ರೆಡಿ ಆಗಿದ್ದೀವಿ. ಸೊ ಇವಾಗ ಹೋಗ್ತಾ ಇದೀವಿ. ಇಷ್ಟೊತ್ತಾಯ್ತು, ಹನ್ನೊಂದು ಗಂಟೆ ಆಯ್ತು. ಬೇಗ ರೆಡಿ ಆಗ್ಬೇಕು ಅಂತ ಅನ್ಕೊಂಡ್ವಿ, ಆದ್ರೂ ಟೈಮ್ ಆಗೇ ಬಿಡುತ್ತೆ. ಒನ್ ಇಯರ್ ಬರ್ಡೇ ಎಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡ್ತಾರೋ ಗೊತ್ತೇ ಆಗಲ್ಲ, ಟೈಮ್ ಮ್ಯಾನೇಜ್ ಮಾಡೋಕ್ಕೆ ಆಗಲ್ಲ. ಇವತ್ತು ನಾನು ಮತ್ತೆ ಪ್ರಮತ್ ಅವ್ರು ಬೇಗನೆ ಎದ್ದಿದ್ದೀವಿ, ಆದರೂ ಟೈಮ್ ಮ್ಯಾನೇಜ್ ಮಾಡೋಕ್ಕಾಗಿಲ್ಲ, ಇಷ್ಟೊತ್ತಾಗಿದೆ. ಆ್ಯಂಡ್ ನಾವೆಲ್ಲ ಇವಾಗ ಟೆಂಪಲ್ಗೆ ಹೋಗೋಣ ಅಂತ. ಇಲ್ಲಿ ನೋಡಿ ಅಜ್ಜಿನೂ ಬರ್ತಾ ಇದ್ದಾರೆ, ಹಾಗೆ ರೂಬಿ ಬರ್ತಿದ್ದಾನೆ. ರೂಬಿ
ಓ ಕನ್ನಡ ಕೈಕೊಂಡ್ ಬರ್ಲ.
ಹೈಕೊಂಬ, ಕನ್ನಡಕ ಹೈಕೊಂಬ, ತಡ ಆಗ್ತಿಲ್ಲ, ಹೈಕೊಂಬ.
ಎಂತ
ಕನ್ನಡಕ ಬಿಟ್ಟು ಬಂದ್ಲ ಅಂತ ಹೈಕೊಂಬ ಅಂದೆ. ಬನ್ನಿ ಹಾಪನ. ಬೇಬಿ ಏನ್ ಮಾಡ್ತಿದೀಯಾ?
ಯಾವ್ದೊಂದು ಮೂವಿ
ಏನದು?
ಅದೇನು ಸ್ಟೋರಿ ಹೇಳು ಮೂವಿ.
ಹ್ಮ್ ಅದು ನೋಡ್ತಾ ಇದಾರೆ ಅಜ್ಜಿ. ಬ ಕನ್ನಡಕ ತಗೊಂಬಂದ್ಯಾ?
ಹಾಯ್
ಇವಾಗ ತೋರುತ್ತಾ? ನಾನ್ ತೋರ್ತಿದ್ದೀನ ಚೆನ್ನಾಗಿ?
ಹೌದಪ್ಪ.
Mini, ಹೋಯ್ ಬರ್ಡೇ, ಹೋಯ್ ಬರ್ಡೇ ಗರ್ಲ್.
ನೀ ಅಲ್ಲಿ ನೋಡ, ಆ ಕಡೆ ನೋಡು, ಆ ಕಡೆ ನೋಡು.
ಇಲ್ಲ ನನ್ ಮಗ್ಳೇ, ಅಮ್ಮನ್ ನೋಡು. ಏ ಕ್ಯೂಟಿ, ಬತ್ತೀಯ ನನ್ನ ಹತ್ರ?
ಬೇಡ ಬೇಡ, ಇಲ್ಲ ಇಲ್ಲ ಕಣ್ಲಿ, ಇಲ್ಲ ಕಣ್ಲಿ, ಇನ್ಮೇಲೆ ನಿನ್ ಜೊತೆಗೆ ಇಪ್ಪದು.
ಬೇಡ, ಇಲ್ಲ ಈ ಕಡೆ, ಇಲ್ಲ ಈ ಕಡೆ. ಹಾ
ಅಮ್ಮ ಮಿಸ್ ಮಾಡ್ಕೊಂತಿದ್ಯಾ?
ಹ್ಮ್ ಹಜಪ್ಪ ಹಜ. ನಿನ್ನೆ ಒಂದು ನೆಗಾಡದಿತ್ತು ಸ್ವಲ್ಪ ಅಲ್ಲ ಡಾನ್ಸ್, ಅವಳು ನಾನು ಡಾನ್ಸ್ ಮಾಡೋದು.
ಹೌದಾ?
ಹ್ಮ್ ಕೊಣಿ ಕೊಣಿ ಅಂಬದ್ ನಂಗೆ ಸಾಕಾಯ್ತು. ನೀನು ಸ್ಟೆಪ್ ತೆಗಿ ನನ್ ಕಾಲ್ ಕಂಬದು ಸ್ಟೆಪ್ ತೆಗುದೇನ.
ಕಾಲ್ ಕಾಲ್
ಗಣಪತಿ ಟೆಂಪಲ್ ಬಂದ್ವಿ. ಅವ್ರ ಕೈಯಲ್ಲದಿಂದ ಬಿಸಿನೀರಿನ ಬಾಟ್ಲಿ ಕೊಟ್ಟಿರಿ.
ಒಳ್ಳೆ ಹಿಡ್ಕೊಂಡಿದ್ದ
ಅವಳೆ ಹಿಡ್ಕೊಂಡದು ಕಸ್ಕೊಂಡ್ರೆ ಮರ್ಕತ್ತ.
ಅವಳೆ ಹಿಡ್ಕಣ. ಹಾ ಹಾ ಹಾ
ಪಪ್ಪ ಮುಂದಿದ್ದ,
ಪಪ್ಪ ಪಪ್ಪ ಕಣ್
ನೀವ್ ಹಾಗೆ ನೋಡ್ಬೇಡಿ ಬೇಬಿ, ಕಾರ್ ಓಡಿಸಿ ಮಾರ್ರೆ. ಪಪ್ಪ ಪಪ್ಪಂಗ್ ಡೈವರ್ಟ್ ಮಾಡ್ಬಾರ್ದು ನೀನು.
ಮಂಗಳ
ಮಿನಿ ಡ್ರೆಸ್ ಹೆಂಗಿದೆ?
ಚಂದ ಆಯ್ತು, ಒಪ್ಪತ್ತೊಳ್ಳೆ
ಚೆನ್ನಾಗ್ ಕಾಣಿಸುತ್ತಾ? ಅಶ್ವಿನಿ ಕೊಟ್ಟಿರೋದು, ಚಿಕ್ಕಮ್ಮ ಬರ್ಡೇಗೆ ಅಂತ.
ಚಿಕ್ಕಮ್ಮ ಕೊಟ್ಟದ್ದ.
ಕಲರ್ ಒಳ್ಳೆ.
ಮೂರ್ ನಾಲ್ಕು ಡ್ರೆಸ್ ಸೆಲೆಕ್ಟ್ ಮಾಡಿದಾಳೆ.
ಹ್ಮ್
ಮೂರ್ ಡ್ರೆಸ್ ಕೊಟ್ಟಿದ್ದಾಳಲ್ಲಮ್ಮ ಚಿಕ್ಕಮ್ಮ ಬರ್ಡೇಗೆ. ಹೌದು, ಅವಳಿಗೂ ಗೊತ್ತಾಯ್ತು.
ಹ್ಮ್
ಹೌದು, ಬೇಡ ಬೇಡ ಬೇಡ, ಹೋಪ ದಡ್ಡ ಬರ್ಲಲ್ದ ಎಂತ ಮಾಡ್ತಿದ್ರು? ಬಾ ದಡ್ಡ ಹಗುರ ಬನ್ನಿ. ಕಾರನ್ನು ಇವತ್ತು ಒಂದ್ ಸ್ವಲ್ಪ ದೂರ ಟೆಂಪಲ್ ಇಂದ ಒಂದ್ ಸ್ವಲ್ಪ ದೂರನೇ ಇಟ್ಟಿದೀವಿ. ಸೊ ಇಲ್ಲಿ ತಂಪ್ಲಿದೆ, ಇಲ್ಲೇ ಇಡಿ ಅಂತ ಅಂದ್ರು. ಅಲ್ಲಿ
ಚಪ್ಪಲ್ ಅಲ್ಲೇ ಇಡುವಲ್ಲ.
ಚಪ್ಪಲಲ್ಲಿ ಮುಂದಿಡುವ, ಯಾಕಂತಂದ್ರೆ ಬಿಸಿ ಇರ್ಬೋದು ನೆಲ. ಸೊ ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ. ಮಿನಿ ನೋಡಿ, ಮಿನಿ ಮತ್ತೆ ಮಿನಿ ಅಜ್ಜಿ ಫುಲ್ ಸೂಪರ್ ಎಕ್ಸ್ಪ್ರೆಸ್ ಆಗಿ ಹೋಗ್ತಾ ಇದ್ದಾರೆ. ಬರ್ಡೇ ದಿನ ಅಂತೂ ಆನೆಗುಡ್ಡಿ ಟೆಂಪಲ್ಗೆ ಬಂದೇ ಬರ್ತೀವಿ. ನನ್ನ ಬರ್ಡೇ ಆಗಲಿ ಅಥವಾ ಪ್ರಮೋದ್ ಅವ್ರ ಬರ್ಡೇ ಆಗಲಿ, ಮಿನಿ ಬರ್ಡೇ ಆಗಲಿ, ಇವಾಗ ಊರಲ್ಲಿದ್ದಾಗಲಂತೂ ಆನೆಗುಡ್ಡಿ ಟೆಂಪಲ್ಗೆ ಬರಲೇಬೇಕು. ಸೊ ಫಸ್ಟ್ ದರ್ಶನ ಆಯಿತು. ಆ್ಯಂಡ್ ಮಿನಿ ಹಾಕೊಂಡಿರೋ ಸರ ಆ್ಯಕ್ಚುಲಿ ಮಮ್ಮ ಅವಳ ಬರ್ಡೇಗೆ ಅಂತ ಗಿಫ್ಟ್ ಮಾಡಿರೋದು. ಸೊ ಮಮ್ಮಿ ಅಣ್ಣ.
ಹೋಗುಮ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗುಮ, ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗುಮ, ಆಶೀರ್ವಾದ ತಕ್ಕಂಬ.
ಹಾ,
ಹೆಂಗಿದೆ ಬೇಬಿ ರೋಡು?
ರೋಡನ್ನು ರಿಪೇರಿ ಮಾಡ್ತಿದ್ರಲ್ಲ.
ಹಾ,
ಬಾಬು ಹ್ಯಾಪಿ ಬರ್ಡೇ ಇವತ್ತು, ನಗು ನಗುತ್ತಾ ನೂರು ಕಾಲ ಬಾಳು,
ಹಾಡೆ ರೆಡಿ ಅವನು.
ನಗು ನಗುತ್ತಾ ನೂರು ವರ್ಷ ಬಾಳು.
ಯಾರಿಗೆ ಹೇಳ್ತಿದ್ದೆ?
ಅಮ್ಮಂಗೆ ಕಚ್ತಾಳೆ ಅಂತ.
ಹಾಡೊಂದು ಹೇಳ್ಬೇಡಿ ಬರ್ರೆ ಅಂತದ್ದು.
ಹೌದಾ?
All the best.
ಗುಡಿ ದೇವಸ್ಥಾನದಲ್ಲಿ ದರ್ಶನ ತುಂಬಾನೇ ತುಂಬಾನೇ ಒಳ್ಳೆ ಆಯಿತು. ಅದಾದ್ಮೇಲೆ ದುರ್ಗಾ ಪರಮೇಶ್ವರ ದೇವಸ್ಥಾನಕ್ಕೂ ಹೋಗಿ ಬರೋಣ ಅಂತ ಹೇಳಿ ಬಂದಿರೋ ಅಂಥದ್ದು. ಇತ್ತಲೇ ಆ್ಯಕ್ಚುಲಿ ಹೋಗಿ ಬರೋಕ್ಕೆ ಆಗ್ತಿರ್ಲಿಲ್ಲ. ಆನೆಗುಡಿ ಟೆಂಪಲ್ಗೆ ಹೋಗ್ತಾ ಇದ್ವಿ, ಬಟ್ ದುರ್ಗಾ ಪರಮೇಶ್ವರ ಟೆಂಪಲ್ಗೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಇವತ್ತು ಪ್ಲ್ಯಾನ್ ಮಾಡಿ ಮಿನಿನ ಕರ್ಕೊಂಡ್ಬಂದ್ವಿ. ಮಮ್ಮಿಗೆ ಆ್ಯಕ್ಚುಲಿ ನಾಳೆ ನಾವು ಆ್ಯಕ್ಚುಲಿ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ವಿ. ಹಾಗಾಗಿ ಮಮ್ಮಿ ಮಿಸ್ ಮಾಡ್ಕೊತಾ ಇದ್ದಾಳೆ, ಅಯ್ಯೋ ನಾಳೆ ನೀವು ಹೋಗ್ತಿದ್ದೀರಲ್ಲ ಅಂತ. ಹಾಗಾಗಿ ಮಿನಿನ ಮಮ್ಮಿನೇ ಜಾಸ್ತಿ ಹೊತ್ತು ಹಿಡ್ಕೊತೀನಿ ಅಂತ ಹೇಳಿ ಮಮ್ಮಿನ ಹಿಡ್ಕೊ ಮಿನಿನ ಹಿಡ್ಕೊತಾ ಇದ್ಲು. ಈಗ ಆ್ಯಕ್ಚುಲಿ ನನ್ನ ಹತ್ರ ಬರಬೇಕು ಅಂತ ಆಸೆ, ಹಾಗಾಗಿ ಬರ್ತೀನಿ ಅಂತೇಳಿ ಇವಾಗ ಮರಗ್ತಾ ಇದ್ದಾಳೆ. ಏನಕ್ಕೆ ಮರ್ಕದ್ದ? ಇಲ್ಲಿ ಬರುವಾಗ ಆ್ಯಕ್ಚುಲಿ ಮಿನಿ ಒಂದು ಸ್ವಲ್ಪ ಕ್ರ್ಯಾಂಕಿ ಆಗ್ತಾ ಇದ್ಲು. ಯಾಕಂತಂದರೆ ಅವಳು ನಿದ್ರೆನೂ ಪ್ರಾಪರಾಗಿ ಮಾಡಿರಲಿಲ್ಲ. ಒಂದು ಸ್ವಲ್ಪ ಮಲಗಿದಾಗಲೇ ನಾನು ಎಸ್ ಎಬ್ಸ್ಕೊಂಡು ಕರ್ಕೊಂಬಂದೆ. ಡ್ರೆಸ್ ಎಲ್ಲ ಹಾಕುವಾಗ ಅವಳಿಗೆ ಎಚ್ಚರ ಆಯಿತು. ಹಾಗಾಗಿ ಇವಾಗ ನಿದ್ರೆ ಬರ್ತಾ ಇದೆ ಅನ್ಸುತ್ತೆ, ಒಂದು ಸ್ವಲ್ಪ ಪಿರಿ ಪಿರಿ ಮಾಡ್ತಾ ಇದ್ಲು. ಇಲ್ಲೂ ಅಷ್ಟೇ ನಾವು ಕರೆಕ್ಟ್ ಟೈಮಿಗೆ ದೇವ್ರ ಆರತಿ ಮಂಗಳ ಮಹಾಮಂಗಳಾರತಿ ಎತ್ತಾರಲ್ಲ ಆ ಟೈಮಿಗೆ ಬಂದಿದ್ವಿ. ಸೊ ಜನನೂ ಅಷ್ಟೇ ತುಂಬಾ ಇದ್ದರು. ನಾವು ನಿಂತ್ಕೊಂಡು ಕ್ಯೂ ಥರ ಇತ್ತು. ಸೊ ನಿಂತ್ಕೊಂಡು ಅಲ್ಲಿ ಹೋಗೋ ಅಷ್ಟರಲ್ಲಿ ಮಿನಿನೂ ಅಷ್ಟೇ ಫುಲ್ಲು ಸಾಕು ಸಾಕಾಗಿದೆ. ಮತ್ತು ತುಂಬಾ ತುಂಬಾ ಸೆಕೆ ಅಪ್ಪ ಊರಲ್ಲಿ. ಸೊ ಮಿನಿಗೆ ಆಗ್ತಾನೇ ಇರಲಿಲ್ಲ, ನಮಗೆ ಆಗಲ್ಲ, ಇನ್ನು ಅವಳಂತೂ ಚಿಕ್ಕವಳಲ್ಲ, ಅವಳಿಗೂ ಕಷ್ಟ ಆಗ್ತಾಯಿತ್ತು. ಬಟ್ ಸಮ್ಮ ದೇವ್ರ ದರ್ಶನ ಅಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಾಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಮಿನಿನ ಕರ್ಕೊಂಡು ಬಂದೆ ಅಂತ ಹೇಳಿ.
ನಿದ್ದೆ ಬರ್ತಿದೆ ನಿನ್ಗೆ.
ದರ್ಶನ ಎಲ್ಲ ಆದ್ರ ಮೇಲೆ ಕೇಕ್ ತರಕ್ಕೆ ಇವಾಗ ಕುಂದಾಪುರಕ್ಕೆ ಬಂದ್ವಿ. ಸೊ ಕೇಕ್ ಹೊಲದಿಂದ ಕೇಕ್ ತಗೊಂಡ್ವಿ. ಈ ಅಂಕಲ್ಲು ಹೆಲ್ಪ್ ಮಾಡಿದ್ರು, ಹೇಳಿದ್ದಾರೆ ಹುಷಾರಾಗಿರ್ಬೇಕು ಅಂತ. ಹೆಂಗಿತ್ತು ಬೇಬೆ ಕೇಕ್?
ಒಳ್ಳೆ
ಚೆನ್ನಾಗಿದ್ಯಾ? ಹೆಂಗ ಅನ್ಸ್ತಿದೆ ಮಮ್ಮಿ? ದಡ್ಡಕ್ಕ
ಖುಷಿ ಆಗ್ತದೆ. ದಡ್ಡಗಿಗಳ ತಿನ್ಕೋತಾಳ.
ದೊಡ್ಡ ಅವಳಿತ್ತು ಮಕ್ಕಳೇ.
ಸುಮಾರು ದೊಡ್ಡದು.
ಸುಮಾರು ದೊಡ್ಡ ಮೂರುವರೆ ಕೆಜಿ. ಹೋಗುವ?
ಹ್ಮ್.
Let's go, let's go. So cake ತಗೊಂಡ್ ಹೋಗ್ತಾ ಇದೀವಿ. ಸೊ ಮಿನಿ ನಾನು ಇಟ್ಕೊಂಡಿದ್ದೀನಿ. ಮಿನಿ, ನಿನ್ ಬರ್ಡೇ ಕೇಕ್ ಮಗಳೇ. ನೋಡ್ತಾ ಇದ್ದಾಳೆ ಹೊರಗಡೆ ಎಲ್ಲ.
ಬಾದಿ ಇತ್ತು ಅಜ್ಜಿ, ಯಾರು
ದಡ್ಡ ನೋಡಿ
ಬಾದಿಲ್ ಬಾದಿಲ್
ಬರ್ತಿಲ್ಲಲ್ಲ ಈಗ.
ಹಿಂಗೆ ಲೇಟ್ ಆಯ್ತಲ್ಲ ಬೇಬಿ, ಹೆಂಗ್ ಕರಿಯೋದು?
ಹ್ಮ್.
ಮೊದ್ಲು ಅವ್ರ ಮನೆ ನಂಟ್ರು ಬರ್ತಾರೆ ಮತ್ತೆ.
ಮಿನಿನ ಕರ್ಕೊಂಡು ಹೊರಗೆ ಹೋಗಿ ಬಂದಾಗ ಈ ಥರ ಮಮ್ಮಿ ದೃಷ್ಟಿ ತೆಗ್ದೆ ನಮ್ಮನ್ನ ಒಳಗೆ ಬಿಡ್ತಾರೆ. ಅಜ್ಜಿ ಅಥವಾ ಮಮ್ಮಿ ಇಬ್ಬರಲ್ಲಿ ಯಾರು ಒಬ್ರು ತೆಗಿತಾರೆ.
ನಿನ್ನ ಅಮ್ಮ ನಿದ್ದೆ.
ಯಾವ ಥರ ಕೇಕು ಮತ್ತು ಡೆಕೋರೇಷನ್ ಎಲ್ಲ ಮಾಡಿಸಿದ್ದೀವಿ ಅಂತ ತೋರಿಸ್ತೀನಿ. ಕೇಕ್ ನೀವು ನೋಡ್ಬೋದು, ಕೋಕೋಮೆಲನ್ ಥೀಮಲ್ಲಿ ಮಾಡಿದ್ದೀವಿ. ಯಾಕಂತ ಅಂದರೆ ಮಿನಿ ತುಂಬ ಕ್ರ್ಯಾಂಕಿ ಆದಾಗ ಅಥವಾ ಎಲ್ಲಾರು ಹೊರಗೆ ಕರ್ಕೊಂಡು ಹೋದಾಗ ಕೋಕೋಮೆಲನ್ ಹಾಕ್ತೀವಿ. ಅವಳಿಗೆ ತುಂಬಾ ಇಷ್ಟ ಆಗುತ್ತೆ ಕೋಕೋಮೆಲನ್ ನೋಡೋಕ್ಕೆ. ಹಾಗಾಗಿ ಕೋಕೋಮೆಲನ್ ಥೀಮಲ್ಲಿ ಈ ಕೇಕ್ ಮಾಡಿಸಿದ್ದೀವಿ. ಕೋಕೋಮೆಲನ್ ಥೀಮ್ ಕೇಕ್ ಬೇಡ ಅಂತಂದರೆ ಇನ್ನೊಂದು ನಮ್ದು ಏನು ಐಡಿಯಾ ಇತ್ತು ಅಂತಂದರೆ ಎನಿಮಲ್ ಅಥವಾ ಫಾರೆಸ್ಟ್ ಥೀಮಲ್ಲಿ ಮಾಡ್ಸೋಣ ಅಂತ. ಇನ್ನೊಂದು ಯೋಚನೆ ಏನಿತ್ತು ಅಂದರೆ ಕೌ ಅಂದರೆ ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ. ಬೆಳಗ್ಗೆ ಎದ್ದ ತಕ್ಷಣ ಅವಳು ಫಸ್ಟ್ ಹೇಳೋ ವರ್ಡ್ ಅಂಬ ಎಲ್ಲಿ ಅಂಬ ಎಲ್ಲಿ ಅಂತ ಹೇಳಿ ಅಂಬ ನೋಡ್ತಾಳೆ. ಹಾಗಾಗಿ ಕೌನ ಏನಾದ್ರು ಮಾಡಿ ಕೇಕ್ ಮಾಡೋಣ ಅಂತ, ಬಟ್ ಕಟ್ ಮಾಡಬೇಕಲ್ಲ, ಸೊ ಅದೇನೋ ಒಂಥರ ಇಷ್ಟ ಆಗಿಲ್ಲ. ಹಾಗಾಗಿ ಕೋಕೋಮೆಲನ್ ಥೀಮೇ ಓಕೆ ಅಂತ ಹೇಳಿ ಕೋಕೋಮೆಲನ್ ಥೀಮ್ನ ಸೆಲೆಕ್ಟ್ ಮಾಡಿರೋ ಅಂಥದ್ದು. ಸೊ ಈ ಥರ ಬಂದಿದೆ. ಡೆಕೋರೇಷನ್ ನಾವೇ ಮಾಡಿರೋ ಅಂಥದ್ದು. ಆ್ಯಕ್ಚುಲಿ ಕೇಕ್ ನಾವು ತ್ರೀ ಪಾಯಿಂಟ್ ಫೈವ್ ತ್ರೀ ಆದರೂ ಅಡ್ಡಿಲ್ಲ ಅಂತ ಯಾಕಂದ್ವಿ ಅಂತ ಅಂದರೆ ಎಲ್ಲರಿಗೂ ಕೊಡಬೇಕಲ್ಲ, ಹಾಗಾಗಿ ಅಷ್ಟು ಬೇಕಾಗತ್ತೆ ಅಂತ ಹೇಳಿ ಮಾಡಿಸಿರೋ ಅಂಥದ್ದು. ಫಸ್ಟಿಗೆ ಏನು ಪ್ಲ್ಯಾನ್ ಇತ್ತು ಅಂತಂದರೆ ಎಲ್ಲನೂ ಕರೆದು ಕೇಕ್ ಕಟಿಂಗ್ ಮಾಡಬೇಕು ಅಂತ ಇತ್ತು. ಬಟ್ ತುಂಬಾ ಲೇಟ್ ಆಗಿದೆ. ಸೊ ಇವಾಗ ಮಧ್ಯಾಹ್ನ ಊಟ ಮಾಡಿ ಅವ್ರು ಮಲಗೋ ಟೈಮು, ಹಾಗಾಗಿ ಬೇಡ ಅಂತ ಹೇಳಿ ಆಮೇಲೆ ನಾವೇ ಮನೆಯಲ್ಲೇ ಮನೆಯವರೇ ಯಾರೆಲ್ಲ ಇದ್ದೀವಿ ನಾವೆಲ್ಲ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಫಸ್ಟು ಮಮ್ಮಿ ಇಂಡಿಯನ್ ಟ್ರೆಡಿಷನಲ್ ಥರ ನಾನು ಆರತಿ ಎತ್ತಿ ಮಾಡ್ತೀನಿ ಅಂತ ಅಂದರು. ನಾನು ಓಕೆ ಅಂದೆ.
ಮುತ್ತಿನಂತ ಮಗಳಿಗೆ ಆರತಿಯ ಎತ್ತಿ you, happy birthday to you.
ಅದು ಆಚೀಚಿ
ನಗು ನಗುತ್ತಾ ನೂರಾರು ವರುಷ ಬಾಳು ಕಂದ, ನಗು ನಗುತ್ತಾ ಬಾಳು ನೂರು ವರುಷ ಕಂದ.
ಹಾಡಂದ್ರೆ ಸಾಕ್ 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 ಸಾಕ್. ಹಾ,
ಬನ್
ಅಪ್ಪಯ್ಯ, happy birthday to you Aarna,
Happy birthday to you.
ಹೋಳಿಗೆ ತಿನ್ನು.
happy birthday to you, all the best, many many happy returns the birthday.
ಅವಳೇ ತಿಂತಾ ಇದೆ.
Many many happy returns of the day. ಹೆಂಗಿದೆ? ಡ್ರೆಸ್ ಡ್ರೆಸ್ ಎಲ್ಲ ಮಾಡ್ಕೊಂತಿದ್ಯಾ?
ಪ್ಲಸ್ ಬೇರೆ ಆಯ್ತು ಪಾಪ ಕೊಡ್ತೀಯ.
ಹ್ಮ್ ನಾವೆಲ್ಲ ತಿನ್ಸುದಾ?
ಹ್ಮ್
ಅಮ್ಮ ಅಪ್ಪ ತಿನ್ಸುದು ಆಚೆ
ಬನ್ನಿ,
ಚೂರು ಸಾಕ, ಮತ್ತೆ ತಿಂತಿಲ್ಲ.
ನಿಮ್ ದೊಡ್ಡದ್ ಕೊಡು ಅಜ್ಜ.
ಬೇಡ, ನಂಗೆ ಬೇಡ ಬೇಡ.
ಸಾಕು ಸಾಕು ಸಾಕು.
ಅಲ್ಲ, ಅಜ್ಜಂಗ್ ದೊಡ್ಡದ್ ಕೊಡು ಮಾಡಿದ್ದೆ.
ಹ್ಮ್
ಕಡೆ ಕೊಟ್ಟು.
ಸಾಕು ತಾತ.
ಒಳ್ಳೆ ಕೃಷ್ಣ ಮೂತಿ ತರ ಆಗಿದೆ ಬಾಯ್.
ಈಗ
ಹಾ, ಕ್ರೀಮೇ ಹಾಕ್ಬಿಡೋದಡ್ಡ, ಅದು ಇನ್ನೊಂದು ಇರುತ್ತಲ್ಲ ಬ್ರೆಡ್ ಪೀಸ್ ಹಾಕ್.
ಹಾಂ, ಇದಾ?
ಬ್ರೆಡ್ ಹಾಕಿ.
ಹ್ಮ್
ಪಟಕ್ ಬಾ ಅಮ್ಮ.
ಇಲ್ಲಿ ಬಂದು ನಿಂತ್ಕೊಳ್ಳಿ ಅಜ್ಜಿ.
ಅಪ್ಪಯ್ಯ ಪಟಕ್ ನಿಂತು.
ಬಾ ಅದೇ ತಾತ, ನಿಂತ್ಕೊ. ಬನ್ನಿ ಇಲ್ಲಿ ಬನ್ನಿ, ಇಲ್ಲಿ ಹತ್ತಿರ ಬನ್ನಿ.
ಹ್ಮ್ ನಾವು ಒಟ್ಟಿಗೆ.
ಕಸಿನ್ ಋತಿಕ್ ಬಂದಿದ್ದ. ಮಮ್ಮಿ ಫಸ್ಟ್ ದೀಪ ಇದು ಮಾಡಿ ಮಾಡ್ತೀನಿ ಅಂತ ಅಂದ್ರಲ್ಲ, ಸೊ ಮಮ್ಮಿಗೆ ಫಸ್ಟ್ ಇಷ್ಟ ಅದೇ ಇತ್ತು, ಹಾಗಾಗಿ ನಾನು ಮಾಡಲಿ ಅಂತ ಹೇಳಿದೆ. ಅದಾದಮೇಲೆ ನಾವು ಕೇಕ್ ಕಟಿಂಗ್ ಮಾಡಿದ್ವಿ.
ಕುಟೂಟ್ <laughs> ಸಾಕು.
ಮನೆಯಲ್ಲಿ ಪಾಯಸ ಮಾತ್ರ ಮಾಡಿರೋಂಥದ್ದು, ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿರೋದು. ಯಾಕೆ ಅಂತ ಅಂದರೆ ಪ್ರತಿನಿತ್ಯ ಮಮ್ಮಿ ಅಡುಗೆ ಮಾಡ್ತಾನೆ ಇರ್ತಾರೆ, ಅವರಿಗೂ ಅಷ್ಟೇ ಹೊರಗಡೆ ಎಲ್ಲ ಹೋಗಿ ಊಟ ಮಾಡೋದು ಎಲ್ಲ ಮಾಡೋದೇ ಇಲ್ಲ. ಸೊ ಹೋಟ್ಲಿಗೆಲ್ಲ ಹೋಗೋದು ತುಂಬಾ ರೇರ್, ನಾವೇನಾದ್ರು ಫೋರ್ಸ್ಫುಲಿ ಕರ್ಕೊಂಡು ಹೋಗಬೇಕು. ಸೊ ಹಾಗಾಗಿ ಮಮ್ಮಿ ಮತ್ತು ಅಜ್ಜಿನ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಟ್ಲಿಗೆ ಹೋಗೋಕ್ಕಿಂತ ಮುಂಚೆ ಕೇಕ್ ಕಟ್ ಮಾಡಿ ಎಲ್ಲರಿಗೂ ಕೊಟ್ಟು ಬರೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಯಾಕಂತಂದರೆ ಫ್ರಿಜ್ಜಲ್ಲಿ ಇಟ್ಟು ಎಲ್ಲ ತಿಂದರೆ ಅಷ್ಟು ಚೆನ್ನಾಗಿರಲ್ಲ. ಇವಾಗ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಕೊಟ್ಟು ಬಂದರು ಅಜ್ಜಿ. ಇವಾಗ ನಾವೆಲ್ಲರೂ ಸೇರಿ ಹೋಟ್ಲಿಗೆ ಹೊರಟ್ವಿ. ಋತಿಕಾ ಮತ್ತು ಸುಜನಾನ ನಾನು ಕರೆದೆ, ಮತ್ತು ಬೇರೆ ಕಸಿನ್ಸ್ ಎಲ್ಲ ಆ್ಯಕ್ಚುಲಿ ಬೇರೆ ಬೇರೆ ಕಡೆ ಇದ್ದರು, ಹಾಗಾಗಿ ಕರೆಯೋಕ್ಕಾಗಿಲ್ಲ. ಇಲ್ಲ ಅಂತಂದರೆ ನಾವು ಕಸಿನ್ಸ್ನ ಕರ್ಕೊಂಡು ಹೋಗೋದು ಅಂತ ಪ್ಲ್ಯಾನ್ ಇತ್ತು. ಮತ್ತು ಪ್ಲ್ಯಾನ್ ವರ್ಕ್ ಯಾಕೆ ಆಗಿಲ್ಲ ಅಂತ ಅಂದರೆ ಮಿನಿದು ಶೆಡ್ಯೂಲ್ ಆ್ಯಕ್ಚುಲಿ ಒಂದು ಸ್ವಲ್ಪ ಚೇಂಜ್ ಆಗ್ತಾ ಇತ್ತು, ಮತ್ತು ಪ್ಲ್ಯಾನ್ ಎ ಪ್ಲ್ಯಾನ್ ಬಿ ಆ ಥರ ಎಲ್ಲ ಮಾಡಿದ್ವಿ, ಹಾಗಾಗಿ ಕರಿಯೋಕ್ಕೆಲ್ಲ ಕರೆಕ್ಟ್ ಪ್ರಾಪರ್ ಆಗಿಲ್ಲ. ಬಟ್ ಋತಿಕಾ ಅಂತೂ ಸಿಗ್ದ. ಅದಾದಮೇಲೆ ಸುಜನನು ಅಷ್ಟೇ ಒಂದಿನ ಬೇರೆ ಪ್ಲ್ಯಾನ್ ಇತ್ತು, ಅಕ್ಕ ಬರೋಕ್ಕಾಗಲ್ಲ, ಹೊರಗೆ ಹೋಗಬೇಕು, ಫ್ರೆಂಡ್ಸ್ ಇದ್ದಾರೆ ಅಂತಿದ್ದ. ನಾನು ಓಕೆ ಅಂತ ಇಟ್ಟೆ. ಅದಾದಮೇಲೆ ನಂಗೆ ಬೇಜಾರಾಗತ್ತೆ ಅಂತ ಹೇಳಿ ಬಂದ. ಅವ್ನು ಬಂದಿದ್ದು ಆ್ಯಕ್ಚುಲಿ ತುಂಬಾ ತುಂಬಾ ಖುಷಿ ಆಯಿತು. ನಾನು ಅನ್ಕೊತಾ ಇದ್ದೆ, ಏನು ಇವ್ನು ಬರಲ್ಲ, ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಅಂತಿದ್ದಾನಲ್ಲ ಅಂತ ಫುಲ್ ಸಿಟ್ಟು ಬಂದಿತ್ತು. ಅದಾದಮೇಲೆ ಬರ್ತೀನಿ ಅಂತ ಹೇಳಿ ಬಂದ. ಸೊ ಫುಲ್ ಖುಷಿ ಆಯಿತು. ಹಾಗೆ ಋತಿಕನ್ ಜೊತೆ ಇದ್ರು ಅಷ್ಟೇ ಟೈಮ್ ಹೋಗೋದೇ ಗೊತ್ತಾಗಲ್ಲ, ನಗ್ಸ್ತಾ ಇರ್ತಾನೆ, ಏನಾರು ಹೇಳ್ತಾನೆ ಇರ್ತಾನೆ. ಸೊ ತುಂಬ ಚೆನ್ನಾಗಿ ಅನ್ಸುತ್ತೆ ಆ್ಯಕ್ಚುಲಿ. ಇವರೇ ಅಲ್ಲ ಮತ್ತೆ ಅವನು ಬೋಳ ಮಾಡ್ಕೊಂಡಿದ್ದಾನೆ, ಮುಖನೇ ತೋರಿಸ್ತಾ ಇಲ್ಲ.
ಅವನೇ ಸುಜನ.
ಹಾ, ನನ್ನ ಕ್ಯೂಟೆಸ್ಟ್ ತಮ್ಮ, ಕ್ಯೂಟ್.
ಮೊನ್ನೆ ರೀಲ್ಸ್ ಎಷ್ಟು ಜನ ಕಂಡ್ರು ಗೊತ್ತಾ?
ಎಲ್ಲರೂ ಒಟ್ಟಿಗೆ ಸೇರಿ ಊಟ ಮಾಡೋದು ಅಂತ ಅನ್ಕೊಂಡೆ, ಬಟ್ ಮಿನಿ ಅಂತೂ ಹೈಪರ್ ಆಕ್ಟಿವ್ ಆಗಿದ್ಲು. ಸೊ ಟೇಬಲ್ ಎಳೆಯೋದು, ಟೇಬಲ್ ಕವರ್ ಎಳೆಯೋದು, ಪ್ಲೇಟ್ ಎಳೆಯೋದು, ಆ ಥರ ಎಲ್ಲ ಮಾಡ್ತಾ ಇದ್ಲು. ಊಟ ಮಾಡೋಕೆ ಬಿಡ್ತಾನೆ ಇರಲಿಲ್ಲ. ಮಮ್ಮಿ ನಾನು ನೋಡ್ಕೊತೀನಿ ಅವಳನ್ನ, ನೀವೆಲ್ಲ ಊಟ ಮಾಡಿ ಬನ್ನಿ ಅಂತ ಅಂದರು. ಬಟ್ ಪ್ರಮತ್ ಅವ್ರು ಮತ್ತೆ ಅಜ್ಜಿ ಏನು ಡಿಸೈಡ್ ಮಾಡಿದ್ರು ಅಂತಂದರೆ, ಅವ್ರು ನನಗಿಂತ ಆ್ಯಕ್ಚುಲಿ ಸ್ಪೀಡಾಗಿ ತಿಂತಾರೆ, ಸೊ ಅವ್ರು ಬೇಗ ಊಟ ಮಾಡಿ ಹೋಗಿ ಮಿನಿನ ನೋಡ್ಕೊಳ್ಳೋದು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ರು. ಸೊ ಅದೇ ಥರ ಪ್ಲ್ಯಾನ್ ಆಯಿತು. ಅಜ್ಜಿ ಆ್ಯಕ್ಚುಲಿ ಬೇಗ ಊಟ ಮಾಡಿ ಹೋದರು. ಸೊ ಹೋಗಿ ಮಿನಿ ನೋಡಿಕೊಂಡ್ರು. ಅದಾದಮೇಲೆ ಮಮ್ಮಿ ಬಂದು ಮಮ್ಮಿ ನನ್ನ ಜೊತೆ ಊಟಕ್ಕೆ ಜಾಯ್ನ್ ಆದರು. ಆವಾಗ ನಾನು ಮತ್ತು ಪ್ರಮತ್ ಅವರು ಮತ್ತು ಸುಜನಾ ಋತಿಕ ಊಟ ಮಾಡ್ತಾನೆ ಇದ್ವಿ. ಸೊ ಅಲ್ಲಿಗೆ ಅಲ್ಲಿಗೆ ಸೆಟ್ ಆಯಿತು.
ಏನ್ ರೂಮಿ ಕುಂದ ಕುಂದದ್ಯಾ? ಹಾ,
ಎಲ್ಲೆಲ್ಲ ಹೋಗ್ತಾಳಪ್ಪ.
ಇಲ್ಲ ಹಾಕು ಮಗ ಬಾ.
Mini ಏನೂ ತಿಂದಿಲ್ಲ ಆ್ಯಕ್ಚುಲಿ. ಮನೆಗೆ ಹೋದ್ರ ಮೇಲೆ ಮಲ್ಗೆ ಹೇಳ್ತಾಳಲ್ಲ, ಅದಾದಮೇಲೆ ಅವಳಿಗೆ ಸಿಲೆಕ್ಸ್ ಏನಾದ್ರು ಮಾಡಿ ತಿನ್ಸೋಣ ಅಂದ್ಕೊಂಡೆ. ಅತ್ತೆಮ್ಮ ನಮಗೋಸ್ಕರ ಕಾಯ್ತಾ ಇದ್ರು, ಅವ್ರು ಕೇಳ್ತಾ ಇದ್ರು ಎಷ್ಟು ಲೇಟ್ ಮಾಡ್ತಿದ್ದೀರಾ, ಬೇಗ ಬನ್ನಿ ಬೇಗ ಬನ್ನಿ ಅಂತ. ಅದಾದಮೇಲೆ ನಾವು ಇಮಿಡಿಯೇಟಾಗಿ ಹೊರಟು ಬಂದ್ವಿ. ಫಸ್ಟ್ ಕೇಕ್ ನಾವು ಆ್ಯಕ್ಚುಲಿ ಮಾಡಿದ್ವಲ್ಲ, ಅದರಲ್ಲಿ ಫಸ್ಟ್ ಕೇಕ್ ಕಟಿಂಗ್ ಮಾಡಿದ್ವಲ್ಲ, ಅದೇ ಕೋಕೋಮೆಲಂದು, ಅಲ್ಲಿ ನಾನು ಹ್ಯಾಪಿ ಬರ್ಡೇ ಆರ್ನ ಅಂತ ಬರ್ಸಿದ್ದೆ. ಸೊ ಅವಳ ಹೆಸರಲ್ಲೇ ಫಸ್ಟ್ ಕೇಕ್ ಬರೆಯೋಣ ಅಂತ ಹೇಳಿ ಬರ್ಸಿರೋ ಅಂಥದ್ದು. ಸೊ ಇಲ್ಲಿ ಆ್ಯಕ್ಚುಲಿ ಹ್ಯಾಪಿ ಬರ್ಡೇ ಮಿನಿ ಅಂತ ಬರ್ಸಿದ್ದಾರೆ. ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ರೈನ್ಬೋ ಕೇಕ್ ಚೂಸ್ ಮಾಡಿದ್ದಾರೆ.
ಬಾಯ್ ಆಯ್ಕೊ ಮಗ್ಳ.
Happy birthday to you. Happy birthday to you.
ಹಾ, ಇದು ಹಚ್ಚುವ ಬೇಬಿ ಕ್ಯಾಂಡಲ್.
ಹಚ್ಚ, ಹಾ ಹಚ್ಚ, ಕೈಯಲ್ಲೇ ಇದು ಮಾಡ್ರಿ ಅದು.
ನೀವು ಬನ್ನಿ ಅಲ್ಲ.
ಅಲ್ಕ ಅಲ್ಕ ಅಲ್ಕ.
Happy birthday to you. Happy birthday to you.
ಮಾಡು, ನೀನೇ ಮಾಡು.
Happy birthday Aarna Mini.
ಅವ್ರ ಬಾಯಿಗೆಲ್ಲ ಹೈಕಂಡೆ.
ಆಯ್ತಾ? ನಾನು ಕೇಕ್ ಕಟ್ ಮಾಡಿ ಇಡೋಣ ಅಂತ ಅಂದ್ಕೊಂಡೆ, ಸೊ that ಎಲ್ಲರೂ ಬಂದಲ್ಲಿ ತಿನ್ಸಕ್ಕೆ ಈಸಿ ಆಗತ್ತಲ್ಲ ಅಂತ. ಅವಳು ಕೊಡ್ತಾನೆ ಇರಲಿಲ್ಲ ಚಾಕುನ, ಕೇಳಿ ಕೇಳಿಸ್ಕೊತಾ ಇದ್ದೆ. ಬಟ್ ಇಲ್ಲ ಇಲ್ಲ ನಾನೇ ಕಟ್ ಮಾಡಬೇಕು ಅಂತ ಅಂತಿದ್ಲು. ಆಲ್ರೆಡಿ ಅವಳು ಕೇಕ್ ಟೇಸ್ಟ್ ಮಾಡಿದ್ಲು. ನಾನು ಏನು ಅಂದ್ಕೊಂಡೆ ಅಂದರೆ ಬರ್ಡೇ ದಿನ ಅಂತೂ ಕೇಕ್ ಟೇಸ್ಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಅದಕ್ಕಿಂತ ಮುಂಚೆ ನಾನು ಎಲ್ಲೂ ಅವಳಿಗೆ ಈ ಸ್ವೀಟ್ ಅಂಥದ್ದೆಲ್ಲ ಕೊಟ್ಟೇ ಇಲ್ಲ. ಬರ್ಡೇ ದಿನ ಕೊಡೋಣ ಅಂತ ಅಂದ್ಕೊಂಡಿದ್ದೆ.
ರುಚಿ ಇತ್ತಿಲ್ಲ ಕಾಣ್ತೀಯ.
ಅಣ್ಣ ಅಮ್ಮ. ಹ್ಮ್.
ವಿಡಿಯೋ ಮಾಡಿದ್ಯಾ? ಫೋಟೋ ತೆಗೆದ?
ವಿಡಿಯೋ ಕೊಡಿ ಹೇಳು.
ಆ ದಿನ ನಾನು ಇನ್ನೂ ಯೋಚನೆ ಮಾಡಿರಲಿಲ್ಲ. ಮಿನಿ ಅಂತೂ ಕೇಕ್ ತಿನ್ನೋದೇ ತಿನ್ನೋದು ತಿನ್ನೋದೇ ತಿನ್ನೋದು ತಿಂತಾನೇ ಇದ್ಲು. ಇದಕ್ಕಿಂತ ಮುಂಚೆ ಆ್ಯಕ್ಚುಲಿ ನಮ್ಮ ಆ್ಯನಿವರ್ಸರಿ ಕೇಕ್ನ ಅವಳು ಟೇಸ್ಟ್ ಮಾಡಿದ್ದಾಳೆ. ಇವರು ಆ್ಯಕ್ಚುಲಿ ನನ್ನ ಅತ್ತೆಯ ತಂಗಿ ಆಗ್ತಾರೆ. ಸೊ ನನಗೆ ಅತ್ತೆ ಮಾವ ಇವರು. ಸೊ ಇವ್ರು ನನ್ನ ಅತ್ತೆ ಮಾವ ಅಂತೀನಿ, ನಮ್ಮ ಅತ್ತೆನ ನಾನು ಅತ್ತೆ ಮಾವ ಅಂತ ಕರಿತೀನಿ. ಸೊ ಇವರು ನನ್ನ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ. ಸೊ ಇವು ಮಿನಿಗೆ ಅಜ್ಜ ಅಜ್ಜಿ ಆಗ್ತಾರೆ. ಬರ್ಡೇ ಸೆಲೆಬ್ರೇಷನ್ ಈ ಥರ ಇತ್ತು. ಇದು ನೀತಿ ಅಂತ ಪ್ರಮತ್ ಅವರ ಕಸಿನ್ ಬ್ರದರ್.
Mini bye Mini tata tata tata
Tata ಮಾಡು, ಟಾಟಾ
ಇದು ಮಾಡಿ, ಟಾಟಾ ಮಾಡು.
ಟಾಟಾ.
ಟಾಟಾ ಅನ್ನು, ಟಾಟಾ ಅನ್ನು.
ಬಾಯ್ ಬಾಯ್.
ಬಾಯ್. ಹ್ಮ್.
ಜಾಗ್ರತೆ.
ಹ್ಮ್.